ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಇವತ್ತಿನ ವಿಡಿಯೋದಾಗ ನಾವು ಸಹಾಯ ಹೆಂಗೆ ಮಾಡಬೇಕು, ಒಬ್ಬರಿಗೆ ಹೆಲ್ಪ್ ಯಾವ ಟೈಪ್ ಮಾಡಬೇಕು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಯಾರು ನನ್ನ ವಿಡಿಯೋ ನೋಡ್ಲಿಕ್ಕತ್ತಿರಲ್ಲ ಅವ್ರು ನನ್ನ ವಿಡಿಯೋನ ಪೂರ್ತಿ ನೋಡ್ರಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಒಂದು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ ಮರಿಬೇಡ್ರಿ ಅಂತ ಹೇಳ್ತೀನಿ. ನೋಡ್ರಿ, ನಾವು ಸಹಾಯ ಮಾಡುವ ಹೊತ್ನ್ಯಾಗ ಏನೇನು ವಿಚಾರ ಮಾಡ್ತೀವಪ್ಪ ಅಂತಂದ್ರೆ, ಒಬ್ಬ ವ್ಯಕ್ತಿ ನಮಗೆ ಸಹಾಯ ಕೇಳ್ತಾನೆ, ಅದಕ್ಕೆ ನಾವು ಇವಂಗ ನಾ ಸಹಾಯ ಮಾಡಿದ್ನಂದ್ರೆ ನನಗೇನು ಲಾಭ, ಇವು ನನಗೆ ವಾಪಸ್ ಸಹಾಯ ಮಾಡ್ತಾನೇನ ಅನ್ನೋದನ್ನು ವಿಚಾರ ಮಾಡ್ತೀವಿ. ಇಲ್ಲ ಎರಡನೇದ, ನಾವು ಹಂಗೂ ಹಿಂಗೂ ಅವಂಗ ಏನಾರ ಮಾಡಿ ಸಹಾಯ ಮಾಡ್ತೀವಿ. ಮಾಡಿದ ಮೇಲೆ ಬಹಳಷ್ಟು ಜನ ಏನು ಮಾಡ್ತಾರಪ್ಪ ಅಂತಂದ್ರೆ ಬೇರೆಯವ್ರ ಮುಂದೆ ಹೇಳ್ಕೋತ ತಿರುಗಾಡ್ತಾರೆ, ನಾವು ಅಷ್ಟು ಸಹಾಯ ಮಾಡಿದ್ನಿ, ನಾವು ಇಷ್ಟು ಸಹಾಯ ಮಾಡಿದ್ನಿ ಅಂತ ಹೇಳ್ತೀವಿ. ಖರೆ ಅಂದ್ರೆ ಹಿಂಗೆಲ್ಲ ಮಾಡಬಾರ್ದು. ನಾವು ಒಬ್ಬ ವ್ಯಕ್ತಿಗೆ ಸಹಾಯ ಮಾಡ್ತೀವಪ್ಪ ಅಂತಂದ್ರೆ, ಒಬ್ಬ ವ್ಯಕ್ತಿಗೆ ಏನಾದರೂ ಕೊಡ್ತೀವಪ್ಪ ಅಂತಂದ್ರೆ, ನಮ್ಮ ಬಲಗೈಯಿಂದ ನಾವು ಕೊಟ್ಟದ್ದನ್ನು ನಮ್ಮ ಎಡಗೈಗೂ ಗೊತ್ತಾಗಿರಬಾರ್ದು. ಹಂಗೆ ನಾವು ಬೇರೆಯವ್ರಿಗೆ ಸಹಾಯ ಮಾಡ್ಬೇಕು. ಈಗ ತಿಳ್ಕೊರಿ, ನಾವು ರವಿ ಅನ್ನುವಂತಹ ಒಂದು ಎಕ್ಸಾಂಪಲ್ ಹೇಳ್ತೀನಿ. ನಾವು ರವಿ ಅನ್ನುವಂತಹ ವ್ಯಕ್ತಿಗೆ ನಾವೊಂದು ಹೆಲ್ಪ್ ಮಾಡ್ತೀನಿ, ಒಂದು ಸಹಾಯ ಮಾಡ್ತೀನಿ ಅಂತ ತಿಳ್ಕೊಂಡು, ರವಿ ಅನ್ನುವಂತಹ ವ್ಯಕ್ತಿನ ನಮಗೆ ಸಹಾಯ ಮಾಡ್ಬೇಕಂತೇನಿಲ್ಲ. ನಾವು ಪುಸ್ತಕಗಳು ಓದಿವಿ, ಭೂಮಿ ಗೋಲಾಕಾರ ಆಗೈತೆ ಅಂತೇಳಿ ಹೇಳ್ತೀವಿ. ರವಿ ನಮಗೆ ಸಹಾಯ ಮಾಡ್ಲಿಲ್ಲಪ್ಪ ಅಂತಂದ್ರೆ ಬೇರೆಯವ್ರು ಯಾರು ಸಹಾಯ ಮಾಡ್ತಾರೋ. ದೇವ್ರು ಏನು ಮಾಡ್ತಾನಪ್ಪ ಅಂದ್ರೆ ಬೇರೆಯವರ ರೂಪದಲ್ಲಿ ಸಹಾಯ ಮಾಡ್ತಿರ್ತಾನೆ. ಮತ್ತು ಈಗ ರವಿಗೆ ನಾವು ಸಹಾಯ ಮಾಡಿದೀವಲ್ಲ, ಅಥವಾ ಮತ್ತೆ ಬೇರೆಯವ್ರಿಗೆ ಯಾರ್ಯಾರಿಗೆ ಸಹಾಯ ಮಾಡಿರ್ತಿಲ್ಲ, ಅವರೆಲ್ಲರೂ ಅಷ್ಟು ನಮಗೆ ಈಸಿಯಾಗಿ ಬಿಟ್ಟು ಬಿಡಂಗಿಲ್ಲ, ಸಹಾಯ ಮಾಡೋದನ್ನ ಮರೆಯೋದಿಲ್ಲ. ಅವ್ರ ನಾವು ಅವ್ರಿಗೆ ಹಣ ಕೊಟ್ಟಿವಿ, ಅವ್ರು ಫೈನಾನ್ಸಿಯಲಿ ವೀಕ್ ಅದಾರ ಅಂತ ತಿಳ್ಕೊರಿ, ಹಣಕಾಸಿನ ಅಡಚಣೆ ಇತ್ತಂದ್ರೆ ಆ ವ್ಯಕ್ತಿ ದೈಹಿಕವಾಗಿ ಬಲಿಷ್ಠ ಆಗಿದ್ರೆ ನಮ್ಮ ಮನೆಯೊಳಗೆ ಮತ್ತೊಂದು ಬೇರೆ ಕೆಲಸ ಮಾಡಿಕೊಡ್ಬೋದು. ಹಿಂಗೆ ಎಲ್ಲರಿಗೂ ದೇವ್ರ ಬೇರೆ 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 ಜ್ಞಾನವನ್ನು ಕೊಟ್ಟತನ. ಹಂಗೆ ಆ ಅದಕ್ಕೆ ಅನುಕೂಲವಾಗಿ ಅವ್ರು ನಮ್ಗೆ ಏನಾರ ಮಾಡ್ಬೋದು. ಹಂಗಂತೇಳಿ ಅವ್ರು ಮಾಡೇ ಮಾಡ್ತಾರಂತೇಳಿ ಒಂದು ಆಸೆ ಇಟ್ಕೊಂಡು ನಾವು ಏನೋ ಮಾಡಬಾರ್ದು. ನಾ ಸಹಾಯದ ಬಗ್ಗೆ ಒಂದು ಸಣ್ಣ ಒಂದು ಕತೆ ಹೇಳ್ತೀನಿ. ಒಬ್ಬ ಹುಡುಗ ಪೇಪರ್ ಹಾಕ್ತಿರ್ತಾನೆ. ಅವನ ಕೆಲಸ ಏನಪ್ಪ ಅಂತಂದ್ರೆ ಮುಂಜಾನೆ ಏಳೋದು, ಪೇಪರ್ ಹಾಕೋದು, ಪೇಪರ್ ಹಾಕಿ ಆದ್ಮೇಲೆ ಸ್ಟಡಿ ಮಾಡ್ಕೋತ ಕೂಡೋದು. ಇದು ಆ ಹುಡುಗನ ದಿನಚರಿ. ಹೀಗೆ ಅವ ಎಲ್ಲರ ಮನೆಗೆ ಪೇಪರ್ ಹಾಕೋ ತಿರುಗಾಡ್ತಿದ್ದ. ದಿನ ಹಂಗೆ ಒಬ್ರು ಆಂಟಿ ಬಾಲ್ಕನಿ ಒಳಗೆ ಕೂಡ್ತಿದ್ರು, ಹೊರಗೆ ಹೊರಗೆ ಬಾಗಲ ಮುಂದಿನ ಸೈಡ್ ಕೂಡ್ತಿದ್ರು. ಕೂತ ಅವ್ರ ಕೆಲಸ ಏನಪ್ಪ ಅಂದ್ರೆ ಬೆಳಗ್ಗೆ ಪೇಪರ್ ಓದೋದು. ಆ ಹುಡುಗ ಎಲ್ಲರ ಮನೆಗೆ ಹೆಂಗೆ ಪೇಪರ್ ಹಾಕ್ತಿದ್ದಲ್ಲ ಹಂಗೆ ಆ ಆಂಟಿ ಮನೆಗೂ ಪೇಪರ್ ಹಾಕ್ತಿದ್ದ. ಆಂಟಿ ಆ ಹುಡುಗನ ದಿನಾಲು ಅಬ್ಸರ್ವ್ ಮಾಡ್ತಿದ್ರು. ಒಂದಿನ ಯಾಕೋ ಭಾಳ ನರ್ವಸ್ಸ, ವೀಕ್ನೆಸ್ಸ, ಕಾಣಿಸಿದ ಆಂಟಿಗೆ. ಅಂದ್ರೆ ಅವನು ಯಾಕೋ ದಿನ ಹಿಂಗಿರ್ತಿದ್ದಲ್ಲ ಹಂಗಿರ್ಲಿಲ್ಲ, ಸ್ವಲ್ಪ ನಡುಗುವುದು ಒಂಥರ ಬೇರೆ ಕಾಣಿಸಿದ. ಅವರ ಆಂಟಿ ಅವ್ನು ಕೇಳಿದ್ರು, ಯಾಕೋ ತಮ್ಮ ಇವತ್ತು ಬ್ಯಾರೆನ ಕಾಣಿಸ್ಲತ್ತಿಲ್ಲ, ದಿನ ಇದ್ದಂಗಿಲ್ಲ, ಯಾಕ ಏನಾಗೈತಿ ಅಂತೇಳಿ ಕೇಳ್ತಾರೆ. ಅದಕ್ಕೆ ಆ ಹುಡುಗ ಹೇಳ್ತಾನ, ಇಲ್ರಿ ಆಂಟಿ ರೀ, ನಿನ್ನೆ ನಾ ರಾತ್ರಿ ನಂದು ಊಟ ಆಗಿಲ್ರಿ, ನಂಗೆ ಊಟ ಸಿಕ್ಕಿಲ್ರಿ ಅಂತ ಹೇಳ್ತಾನೆ. ಹುಡುಗನ ಬಡತನದ ಪರಿಸ್ಥಿತಿ ಇರ್ತೈತಿ, ಊಟ ಇರಲಿಲ್ಲ ಅವಂಗ. ಅದನ್ನು ಆಂಟಿ ಮುಂದೆ ಹೇಳ್ತಾನೆ. ಹೌದಾ ಅಂತಾರೆ. ಆಯ್ತಪ್ಪ ಬಾ ಕೂಡು ಅಂತ ಕರಿತಾರೆ. ಅವ್ನು ಒಳಗೆ ಕರಿತಾರೆ. ಒಳಗೆ ಕರೆದ ಅವ್ನು ಕುಡಿಲಿಕ್ಕೆ ನೀರು ಕೊಡ್ತಾರೆ. ಆಮೇಲೆ ಒಂದು ಅಟ್ಕ ಹಾಲು, ಒಂದೆರಡು ಬಾಳೆಹಣ್ಣ ಕೊಡ್ತಾರೆ. ಅವನು ಬಾಳೆಹಣ್ಣು ತಿಂತಾನ, ಹಾಲು ಕುಡಿತಾನೆ. ಭಾಳ ಖುಷಿ ಆಗ್ತೈತೆ, ಅವ್ನು ಭಾಳ ಆನಂದ ಆಗ್ತೈತಿ. ಯಾಕಂದ್ರೆ ಫುಲ್ ಅಶಕ್ತ ಆಗಿದ್ದ ಹುಡುಗ, ಇನ್ನೇನು ಬೀಳ್ತಾನೇನೋ ಅನ್ನೋ ಹಂಗೆ ಆಗಿದ್ದ. ಆದರೂ ಅವ್ನು ಪೇಪರ್ ಹಾಕ್ಲಿಕತ್ತಿದ್ದ. ಅಂಥ ಟೈಮ್ದಾಗ ಇವ್ರು ಅವಂಗ ತಿನ್ಲಿಕ್ಕೆ ಕೊಟ್ಟರು. ಭಾಳಷ್ಟು ಖುಷಿ ಆಯ್ತು ಅವಂಗ, ಭಾಳ ಆನಂದ ಆತ್ರಿ ನನಗಂಥೇಳಿ ಅವ್ರಿಗೆ ಎರಡೂ ಕೈ ಮುಗಿದ ನಮಸ್ಕಾರ ರೀ ಅಂತ ಹೇಳ್ತಾನೆ. ಅಲ್ಲಿಂದ ಬಾಲಕ ಮುಂದೆ ಹೋಗ್ತಾನ ಪೇಪರ್ ಹಾಕೋತ. ಕೆಲವೊಂದು ಎಷ್ಟು ವರ್ಷಗಳು ಕಳೆದ ನಂತರ ಆಂಟಿ ಒಮ್ಮೆ ಮನ್ಯಾಗ ಬೇಶುದ್ದಾಗಿ ಬೀಳ್ತಾರೆ. ಆಂಟಿ ಒಬ್ಬರೇ ಇರ್ತಾರೆ ಮನೆಯೊಳಗೆ, ಯಾರು ಇರಂಗಿಲ್ಲ. ಅವ್ರಿಗೆ ಒಂದು ಹಾಸ್ಪಿಟ್ಲ್ಗೆ ಅಡ್ಮಿಟ್ ಮಾಡ್ತಾರೆ. ಅಲ್ಲಿ ಹೋಗಿ ಅಡ್ಮಿಟ್ ಮಾಡಿದ ಕೂಡಲೇ ಅವ್ರಿಗೆ ಗೊತ್ತಾಗ್ತೈತಿ ಡಾಕ್ಟರ್ಗಳಿಗೆ, ಇವ್ರಿಗೆ ಹಾರ್ಟ್ ಆಪ್ರೇಷನ್ ಮಾಡಬೇಕಾಗೈತೆ ಅಂತ. ಹಾರ್ಟ್ ಆಪ್ರೇಷನ್ ಮಾಡಬೇಕಾಗೈತೆ ಅಂದ ಕೂಡಲೇ ಸಡನ್ಲಿ ಹಾರ್ಟ್ ಆಪ್ರೇಷನ್ ಮಾಡಿಬಿಡ್ತಾರೆ. ಹಾರ್ಟ್ ಆಪ್ರೇಷನ್ ಮಾಡಿದ ಕೂಡಲೇ ಆಂಟಿಗೆ ಹೇಳ್ತಾರೆ, ನಾಳೆ ನಿಮ್ದು ಡಿಸ್ಚಾರ್ಜ್ ಐತ್ರಿ ಅಂತೇಳಿ. ಆಮೇಲೆ ಆಂಟಿಗೆ ಗಾಬರಿ ಆಗ್ಬಿಡ್ತೈತಿ, ಇನ್ನು ಡಿಸ್ಚಾರ್ಜ್ ಮಾಡ್ರಿ ಅಂತ ಹೇಳ್ಯಾರು, ಇನ್ನು ಹೋಗ್ಬೇಕು ಮನೆಗೆ, ಬಿಲ್ ಹೆಂಗೆ ಕಟ್ಟಲಿ, ರೊಕ್ಕ ಎಲ್ಲಿಂದ ತರಲಿ, ಯಾರಿಗೆ ಹೇಳೋದು ಅಂತೇಳಿ ವಿಚಾರ ಮಾಡ್ಕೋತ ಕೂಡ್ತಾರೆ. ಅಷ್ಟರೊಳಗೆ ವಾರ್ಡಿಗೆ ಬಂದ ಒಬ್ಬ ಹುಡುಗ, ನಿಮ್ದು ಡಿಸ್ಚಾರ್ಜ್ ಆಗೈತ್ರಿ, ನೀವೇನು ಹೋಗ್ರಿ ಅಂತ ಹೇಳ್ತಾರೆ. ಅಂತ ಆಂಟಿಗೆ ಫುಲ್ ಏನು ಮಾಡ್ಬೇಕಂತೇಳಿ ಗೊತ್ತಾಗೋದಿಲ್ಲ, ಟೆನ್ಷನ್ ಆಗಿಬಿಡ್ತೈತಿ. ರೊಕ್ಕ ಹೆಂಗೆ ಕಟ್ಟಲಿ ಅಂತೇಳಿ ಬಿಲ್ ಕೌಂಟ್ರ್ ಕಡೆ ಅಂಜ್ಕೋತ ಹೆದರ್ಕೋತ ಕಾಲು ನಡಗ್ತಿರ್ತಾವ, ಏನು ಹೇಳಿ ಏನು ಹೇಳಿ ಏನು ಹೋಗೋದು ಏನು ಮಾಡೋದು ಅಂತೇಳಿ ವಿಚಾರ ಮಾಡ್ಕೋತ ಮಾಡ್ಕೋತ ಕೌಂಟರ್ ತಿಕ್ ಹೋಗ್ತಾರೆ. ಕೌಂಟರ್ ತಿಕ್ ಹೋದ ಕೂಡಲೇ ಕೌಂಟರ್ದಾಗ ಕೂತಂತಹ ವ್ಯಕ್ತಿ ಹೇಳ್ತಾನ, your bill is already paid ಅಂತ ಹೇಳ್ಬಿಡ್ತಾನೆ. ನಿಮ್ಮ ಹಣವನ್ನು ಎಲ್ಲ ತುಂಬ್ಯಾರ ಅಂತ ಹೇಳ್ತಾನೆ. ಆ ಆಂಟಿಗೆ ಮತ್ತೆ ಶಾಕ್ ಆಗ್ತೈತಿ, ನನಗಂತೂ ಯಾರಿಲ್ಲ, ನನ್ನ ಬಿಲ್ ಯಾರು ಕಟ್ಟಿದ್ರಪ್ಪ ಅಂತೇಳಿ ವಿಚಾರ ಬರ್ತೈತಿ. ಅವಾಗ ಒಳಗಿಂದ ಒಬ್ಬರು ಡಾಕ್ಟರ್ ಬರ್ತಾರೆ. ಆ ಡಾಕ್ಟ್ರ ಆಂಟಿಗೆ ನೋಡಿ, ನಾ ಯಾರು ನಿಮಗೆ ಗೊತ್ತಾದ್ನೇನ್ರಿ ಅಂತ ಕೇಳ್ತಾರೆ. ಇಲ್ರಿ, ನೀವು ಯಾರು ನನಗೆ ಗೊತ್ತಾಗಲಿಲ್ಲ ಅಂತ ಹೇಳ್ತಾರೆ. ನಾ ರೀ ನಿಮ್ಮ ಮನೆಗೆ ಪೇಪರ್ ಹಾಕ್ತಿದ್ನಿ, ಒಂದು ದಿವ್ಸ ನನಗೆ ನೀವು ಬಾಳೆಹಣ್ಣು ಹಾಲು ಕೊಟ್ಟಿದ್ರಲ್ಲ, ಅದ ಹುಡುಗ ನಾನು ಇವತ್ತು ಡಾಕ್ಟರ್ ಆಗೀನಿ ಅಂತ. ನೋಡ್ರಿ ಹೆಂಗಿರ್ತದೆ ಟೈಮ. ಪೇಪರ್ ಹಾಕುವಂಥ ಒಬ್ಬ ಹುಡುಗ ದೊಡ್ಡ ಒಬ್ಬ ಡಾಕ್ಟರ್ ಆಗಿದ್ದ. ಆ ಅವ್ರ ಮನೆಯೊಳಗೆ ಒಂದು ಹಾಲ ಮತ್ತು ಬಾಳೆಹಣ್ಣು ತಿಂದದ ಋಣ ಯಾವ ರೀತಿ ತೀರಿಸಿದ್ ನೋಡ್ರ. ಇವ್ರು ಮಾಡಿದ್ದು ಹಶು ಆದಾಗ ಇವ್ರಿಗೊಂದು ಒಂದು ಸ್ವಲ್ಪ ಹೊಟ್ಟೆ ಹಾಕಿದ್ರು, ಅದರ ಪ್ರತಿಫಲವಾಗಿ ಇವಂಗ ಏನು ಮಾಡಿದ್ರಪ್ಪ ಅಂತಂದ್ರೆ ಹಾಸ್ಪಿಟ್ಲ್ ಒಳಗೆ ಇವನು ಬಿಲ್ಲೆಲ್ಲ ಪೇಡ್ ಮಾಡಿಬಿಟ್ಟ ಹುಡುಗ. ಹಿಂಗೆ ನಾವು ಯಾರಿಗರೇ ಹೆಲ್ಪ್ ಮಾಡಿರ್ತೀವಿ, ಅದು ಯಾವುದೋ ಒಂದು ಮೂಲೆಯಿಂದ ಮತ್ತೆ ನಮಗೆ ಸುತ್ತಾಕಿ ಬಂದ ಎಲ್ಲೋ ಮತ್ತೊಂದು ಕಡೆ ನಮ್ಗೆ ಹೆಲ್ಪ್ ಮಾಡ್ಲಿಕ್ಕೆ ಅನುಕೂಲ ಆಗ್ತೈತಿ. ಅದಕ್ಕೆ ನಮಗೆ ನಾವು ಮನಸ್ಸಿನೊಳಗೆ ಏನೂ ಇಟ್ಕೋಬಾರ್ದು, ಏನೂ ಆಸೆ ಪಡಬಾರ್ದು. ನಾವು ಒಬ್ರು ಹೆಲ್ಪ್ ಮಾಡುವತ್ನಾಗ ನಾವು ಹಿಂಗೆ ಮಾಡಿದೀವಿ, ನಮಗೆ ಇವು ಪ್ರತಿಫಲವಾಗಿ ಮಾಡಲೇಬೇಕು ಅನ್ನುವಂಥದ್ದನ್ನು ಫಸ್ಟ್ ನಾವು ನಮ್ಮ ತಲೆ ಒಳಗೆ ತೆಗೆದ ಮನಸ್ಸು ಇಚ್ಛೆಯಿಂದ ನಮ್ಮ ಕಡೆ ಎಷ್ಟು ಸಹಾಯ ಆಗ್ತೈತಲ್ಲ ಅಷ್ಟು ಸಹಾಯ ಮಾಡೋದು, ಮಾಡ್ತಾನೋ ಬಿಡ್ತಾನೋ ಅದರ ಬಗ್ಗೆ ನಾವು ತಲೆ ಕೆಡಿಸ್ಕೋಬಾರ್ದು. ಈ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ನಾ ಮತ್ತೆ ಇಂಥ ವಿಡಿಯೋಗಳನ್ನ ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ. ಜೈ ಹಿಂದ್, ಜೈ ಭಾರತ್.